Udho Udho Shri Renuka Yellamma ಧಾರಾವಾಹಿಯಲ್ಲಿ ಇದೀಗ ಹೊಸ ಅಧ್ಯಾಯ ಶುರುವಾಗಲಿದೆ. ಬಾಲ್ಯದಿಂದ ತಾರುಣ್ಯದ ಕಡೆ ರೇಣುಕಾ ಮತ್ತು ಯಲ್ಲಮ್ಮರ ಪಯಣ. ಈ ಧಾರಾವಾಹಿಯಲ್ಲಿ ಬರುವ ಎಲ್ಲ ಪಾತ್ರಗಳು ತುಂಬ ವಿಶೇಷವಾಗಿದ್ದು, ಎಲ್ಲ ಪಾತ್ರಗಳು ನೈಜವಾದ ಅಭಿನಯದ ಮೂಲಕ ಕರ್ನಾಟಕದ ಮನಸ್ಸನ್ನು ಗೆದ್ದಿದೆ. ಅದರಲ್ಲೂ ಪ್ರಮುಖ ಪಾತ್ರವಾದ ರೇಣುಕಾ ಮತ್ತು ಯಲ್ಲಮ್ಮರ ಪಾತ್ರ. ಈವರೆಗೆ ರೇಣುಕಾ ಪಾತ್ರವನ್ನು ಯಶಿಕಾ ನಿಸರ್ಗ ಮತ್ತು ಯಲ್ಲಮ್ಮರ ಪಾತ್ರವನ್ನು ಭೈರವಿಯವರು ತುಂಬಾ ಅಚ್ಚುಕಟ್ಟಾಗಿ ಅಭಿನಯಿಸ್ತಾ ಇದ್ರು. ಇನ್ನು ತಾರುಣ್ಯದ ಯಲ್ಲಮ್ಮ ಪಾತ್ರವನ್ನು ಯಾರು ನಿಭಾಯಿಸ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಲ್ಲಮ್ಮ ಪಾತ್ರಧಾರಿಯ ನಿಜವಾದ ಹೆಸರು ಅನನ್ಯ VS ಅಂತ. ಅವರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ. ತಂದೆಯ ಹೆಸರು ವಿಶ್ವನಾಥ್ SP ಹಾಗೂ ತಾಯಿಯ ಹೆಸರು ಪಲ್ಲವಿ. ಅನನ್ಯ ಅವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಅವರ ಹೆಸರು ಆದಿತ್ಯ. ಅನನ್ಯ ಅವರ ಡೇಟ್ ಆಫ್ ಬರ್ತ್ ಬಂದು ನವೆಂಬರ್ 4. ಅನನ್ಯ ರಾಮಕೃಷ್ಣ ನಗರದ ಶ್ರೀ ರಾಮಕೃಷ್ಣ ವಿದ್ಯಾಕೇಂದ್ರದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ. ಅನನ್ಯರವರು ಒಬ್ಬ ಬಾಲ ಕಲಾವಿದೆ. ಅವರು ನಟನೆ, ನೃತ್ಯ, ರೂಪದರ್ಶಿ, ಯಕ್ಷಗಾನ, ಭರತನಾಟ್ಯವನ್ನು ಕೂಡ ಅಭ್ಯಾಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕ್ರೀಡೆಯಲ್ಲಿಯೂ ಕೂಡ ಆಸಕ್ತಿಯನ್ನು ಹೊಂದಿದ್ದಾರೆ. ಅನನ್ಯರವರು ಈ ಮೊದಲು ಧಾರಾವಾಹಿಯಲ್ಲಿಯೂ ಕೂಡ ಅಭಿನಯವನ್ನು ಮಾಡಿದ್ದಾರೆ. ಸ್ಟಾರ್ ಸುವರ್ಣದ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿಯಲ್ಲಿ ನೀವು ಅವರನ್ನು ನೋಡಿರ್ತೀರಿ. ಅಷ್ಟೇ ಅಲ್ಲದೆ ಲಗ್ನ ಪತ್ರಿಕೆ ಎನ್ನುವಂಥ ಧಾರಾವಾಹಿಯಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಕೇವಲ ಕಿರುತೆರೆ ಮಾತ್ರ ಅಲ್ಲದೆ ಬೆಳ್ಳಿ ತೆರೆಯಲ್ಲೂ ಕೂಡ ಅನನ್ಯರವರು ಮಿಂಚಿದ್ದಾರೆ. ಅದುವೇ ನಮ್ಮ ಡಿ ಬಾಸ್ ಜೊತೆ. ಹೌದು, ಡಿ ಬಾಸ್ ಅಭಿನಯದ ಕಾಟೇರ ಚಿತ್ರದಲ್ಲಿ ಅನನ್ಯರವರನ್ನು ನೀವು ನೋಡಿರ್ತೀರಿ. ಅಷ್ಟೇ ಅಲ್ಲದೆ ಮ್ಯಾಕ್ಸ್, ರಿಯಾ ಮುಂತಾದ ಚಿತ್ರದಲ್ಲಿಯೂ ಸಹಿತ ಅನನ್ಯರವರು ಅಭಿನಯವನ್ನು ಮಾಡಿದ್ದಾರೆ. ಇದಿಷ್ಟು ಅನನ್ಯರವರ ಬಗ್ಗೆ ಇರುವಂಥ ಒಂದು ಚಿಕ್ಕ ಮಾಹಿತಿಯಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.